ಅರಣ್ಯ ಅಂತ ಕಾಲಮ್ ಲೆವೆಲ್ ಎಂಟ್ರಿ ಇತ್ತು, ಈಗ ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ಸೊ ಈಗ ಅದನ್ನ ಸರಿಪಡಿಸ್ಲಿಕ್ಕೆ ಅಂತ ಹೇಳಿ ನಾವು ಜಂಟಿ ಸರ್ವೆ ಮಾಡಿ ನಕ್ಷೆ ಪ್ರಕಾರ ಇದು ಅರಣ್ಯದ ಬೌಂಡ್ರಿಯಿಂದ ಹೊರಗಿದೆ ಅಂತ ಗುರುತಿಸ್ಕೊಂಡಾಗ ಅವರ ವಿಸ್ತೀರ್ಣ ಏನು ಬರುತ್ತೆ ಅದನ್ನ ಕೊಟ್ಟಿದ್ದೀವಿ ಎ ಸಿ ಅವರಿಗೆ. ಅದಾದ್ಮೇಲೆ ಇವರಿಂದ RFO ಕಡೆಯಿಂದ ಏನಿದೆ ಅದು RTC ನಮಗೆ ಎಂಟ್ರಿ ಮಾಡ್ಕೊಡ್ಬೇಕು ಅಂತ ಹೇಳಿ ಮತ್ತೆ ರಿಕ್ವೆಸ್ಟ್ ಲೆಟರ್ ಬಂತು. ಸೊ 65 ಎಕರೆ 26 ಸೆಂಟ್ನ ಈಗ ಆಲ್ರೆಡಿ ನಾವು 101/2ರಲ್ಲಿ RTC ದಾಖಲೆ ಮಾಡಿಕೊಟ್ಟಿದ್ದೀವಿ. ನಮ್ಮ ಕಡೆಯಿಂದ ರೆವಿನ್ಯೂ ಇಂದ ಏನಾಗಬೇಕಿದೆ ವರ್ಕ್ ಮಾಡಿಕೊಟ್ಟಿದ್ದೀವಿ. ಉಳಿಕೆ ವಿಸ್ತೀರ್ಣಕ್ಕೆ ನಾವು ಪ್ರಸ್ತಾವನೆ ಕಳಿಸಿದಾಗ AC ಕಚೇರಿಯಿಂದ ಕಾಲಮ್ 11 ಎಂಟ್ರಿಯನ್ನು ತೆಗಿಲಿಕ್ಕೆ ಸಂಬಂಧಪಟ್ಟ ಇಲಾಖೆಯಿಂದ NOC ವರದಿಯನ್ನು ಪಡೆದುಕೊಂಡು ಮತ್ತೆ ಸಲ್ಲಿಸಿ ಅಂತ ಹೇಳಿ ವಾಪಸ್ ಹಿಂದಿರುಗಿ ಬಂದಿತ್ತು. ಆ ಬಗ್ಗೆ NOC ಬೇಗ ಮಾಡಿಸ್ಕೊಡಿ ಅಂತ ಹೇಳಿ ನಾವು ಪತ್ರ ವ್ಯವಹಾರ ಮಾಡಿದ್ವಿ.
ಅವ
ಈಗ ಅವರಿಂದ ಒಂದು NOC ಬೇಕು 9 ಎಕರೆಗೆ ಕಾಲಮ್ 11 ಎಂಟ್ರಿ
ವೀರಪ್ರಸನ್ನ.
ಯಾರಿಂದ ಬೇಕು?
ಅರಣ್ಯ ಇಲಾಖೆಯಿಂದ ಬೇಕು.
ಇಲ್ಲ, ಅವರಿಂದ ಬೇಡ ಅಂತೆ. ಯಾಕೆ?
ಪ್ರಪೋಸಲ್ ಕಳಿಸಿದ್ವಿ ನಾವು. ಈಗ ಹಿಂದೆ ಬೆಳಗ್ಗೆ ಒಂದು ವಿಚಾರ ಚರ್ಚೆ ಆಯ್ತಲ್ಲ, ಪಂಜಾವಲಿ ಆ ರೀತಿ ಆಗುತ್ತೆ. ಇದು ಕೂಡ ಯಾಕೆ ಪ್ರಸ್ತಾವನೆ ಕೊಟ್ಕೊಂಡ್ರಿ ಅಂತ ಹೇಳಿ.
ಈಗಾಗಲೇ ಆ ಪ್ರಕರಣಗಳಲ್ಲಿ ಕೊಟ್ಟಿದ್ದಾರೆ ಮೇಡಮ್. ಅಲ್ಲೇನು ಅರಣ್ಯ ಇಲಾಖೆ ಅಭಿಪ್ರಾಯ ಮಾಡ್ತಾ ಇಲ್ಲ.
ಅಲ್ಲೇನ ಇಲ್ಲ, ಅದು ನಮಗೆ ಅದು ಮಾಡ್ಬೋದು. ಅವರು ಈಗ ಹೇಳಿದ್ರಲ್ಲ.
ಬಟ್ ಅಲ್ಲಿ RTC entry ತೆಗಿಲಿಕ್ಕೆ ಅವರು ಅನುಮತಿ ಕೊಡ್ತಿಲ್ಲ ನಮ್ಗೆ. ಈ ವರದಿ ಇಲ್ಲದೆ, ಅರಣ್ಯ ಇಲಾಖೆ ವರದಿ ಇಲ್ಲದೆ RTC correction ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ.
ಯಾರು?
AC ಅವರಿಗೆ ಪ್ರಸ್ತಾವನೆ ಕಳಿಸಿದ್ವಿ. ಸೊ ಅವರು ಅದನ್ನ ನಮೂದು ತೆಗಿಲಿಕ್ಕೆ ಅರಣ್ಯ ಇಲಾಖೆಯಿಂದ ಅಭಿಪ್ರಾಯ ವರದಿ ಕೊಡಿ ಅಂತಾನೆ ಕೊಟ್ಟಿದ್ದಾರೆ ವಾಪಸ್.
ಮೇಡಮ್, ಈಗ RTC column ಅದೇ ಜಾಗದಲ್ಲಿ ಆರು ಜನಕ್ಕೆ ಕೊಟ್ಟಿದ್ದಾರೆ ಅರಣ್ಯ ಇಲಾಖೆ ಅಭಿಪ್ರಾಯ.
ಅಭಿಪ್ರಾಯ ಬೇಕಂತ ಬೇಕಂತಿಲ್ಲ ಅಂತ ಹೇಳ್ತಾರೆ ಅವರು.
ಅದನ್ನು ಕೊಡಿ. ಅರಣ್ಯ ಇಲಾಖೆ ಅಭಿಪ್ರಾಯ ಬೇಕಿಂದ ನಾವು ಜಂಟಿ ಸರ್ವೆನಲ್ಲಿ ಪರಿಶೀಲಿಸ್ಕೊಂಡಿದೀವಿ, ಅದು ಅರಣ್ಯದ ಬೌಂಡ್ರಿ ಹೊರಗಿದೆ ಅಂತಾನೆ ಕೊಟ್ಟಿದ್ದೀವಿ.
ಮೇಡಮ್, ಅರಣ್ಯ ಇಲಾಖೆ ಬೌಂಡ್ರಿ ಹೊರಗಿದೆ ಅಂತಾನೆ ಬರ್ದಿದ್ದೀವಿ. ಮೊದಲು ಜಾಯಿಂಟ್ ಸರ್ವೆ ಮಾಡಿದಾಗ ನಮ್ಮ ಇಲಾಖೆಯವರು ಅದನ್ನೇ ಬರ್ದಿದ್ದಾರೆ, ನಮ್ಮ ಇಲಾಖೆಯಿಂದನೂ ಅದನ್ನೇ ಬರ್ದಿದ್ದಾರೆ. ಆದ್ರೆ ಇದರಲ್ಲಿ ಎಂಟ್ರಿ ಚೇಂಜ್ ಮಾಡ್ಬೇಕಿದ್ರೆ ಎಂಟ್ರಿ ಮಾಡೋದು ತಹಸೀಲ್ದಾರ್ ಅವರೇ, ಅವರು ಚೇಂಜ್ ಮಾಡ್ಬೇಕಾಗುತ್ತೆ. ಈಗ ತಪ್ಪು ಎಂಟ್ರಿ ಆಗಿದ್ರೆ ಕರೆಕ್ಷನ್ಗೆ ಅವರು ಬರಿಬೇಕಾಗುತ್ತೆ.
ಅವರು
ತಪ್ಪು ಎಂಟ್ರಿನ ಕರೆಕ್ಷನ್ ಬರ್ದಾಗ್ಲೂ ಕೂಡ ಅರಣ್ಯದ ಎಂಟ್ರಿ ಇರೋದಿಲ್ಲ ಕಾಲಮ್ 11 ಅಲ್ಲಿ, ಮತ್ತೆ ವಾಪಸ್ ಬಂದಿದೆ.
ಅವ್ರು ಬರ್ದಿಗೆ
ಆ ಪತ್ರ ಕೂಡ ನಿಮ್ಗೆ ಶೇರ್ ಮಾಡಿದೀವಿ ನಾವು. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯ ವರದಿ ಬಂದ್ರೇನೆ ಅದು ಕರೆಕ್ಷನ್ ಆಗುತ್ತೆ.
ತಾವು ಕಳ್ಸಿಲ್ಲ ಮೇಡಮ್. ತಾವು ಕಳ್ಸಿರೋದಿಲ್ಲ. ನಾನು DCF ಗೆ ಫಾರ್ವರ್ಡ್ ಮಾಡಿದ್ದೀನಿ ಮೇಡಮ್.
ನೀವೊಂದು ಅದು ಅಭಿಪ್ರಾಯ
ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಬಂದು DCF madam, NOC ಬಂದು DCF ಅವರಿಗೆ ಕಳ್ಸಿದ್ದೀವಿ ಮೇಡಮ್.
ನಾವು ಡಿಸಿ ಅವ್ರಿಗೆ ಹೇಳಿ ನಾನು ನೀವು ಅವ್ರಿಗೆ ಕಳಿಸಿ, ಅವರಲ್ಲಿ
ಈ ಮಧ್ಯೆ ಮಾಡ್ಬೇಕು ಅಂತ ಹೇಳಿದ್ರೆ ಮೇಡಮ್, ಆ ಜನಕ್ಕೆ ಆಲ್ರೆಡಿ ಕೊಟ್ಟಿದ್ದಾರೆ.
ಹೌದು
ಆ ಜನಕ್ಕೆ ಕೊಡ್ಬೇಕಾದ್ರೆ ಅರಣ್ಯ ಇಲಾಖೆ ಅಭಿಪ್ರಾಯ ಕೇಳಿಲ್ಲ.
ಹೌದು.
ಈಗ ಇದನ್ನ ಕೊಡ್ಬೋದಲ್ವ ಅದೇ ತರ ಅಂತ
ಈಗ ಆರು ಜನರಿಗೆ ಕೊಟ್ಟಿದ್ದೇವಲ್ಲ ನಾವು,
ಸಾರ್ವಜನಿಕ ಎಲ್ಲಿ ತೋರಿಸಿ ಕೊಟ್ಟದ್ದು ಯಾವಾಗ?
ಅದಂತ ಇದಂತ ಹೇಳುವ ಅಗತ್ಯ ಇಲ್ಲ.
ಕೊಟ್ಟದೆ.
ತಾವು ಹೇಳ್ಬೇಕು ಮೇಡಮ್.
ಈಗ ಯಾವ್ದು ಕೊಟ್ಟಿಲ್ಲ. ಕಲ್ಪಕಾಲದಲ್ಲಿ ಈಗ ಯಾವ್ದು ಕೊಟ್ಟಿಲ್ಲ. ಹಳೆ ಪ್ರಸ್ತಾಪ ಮಾಡ್ತಾ ಇದ್ರ ಅಂತ ಕಾಣುತ್ತೆ, ಅದನ್ನ ಮತ್ತೆ ಕೊಡಿ.
ಅದೇ ಜಾಗದಲ್ಲಿ ಮೇಡಮ್ ಕೊಟ್ಟಿರೋದು.
ಅಲ್ಲ, ಯಾವುದೇ ಆಗ್ಲಿ, ನೀವು ಯಾವ ನಾನು ಹೇಳ್ತೀನಿ ಕೇಳಿ, RF ಅವರೇ ಒಂದ್ ಮಿನಿಟ್ ಕೇಳಿ.
ಯಾವ ಜಾಗ ಇದೆ, ಜಾಗದ ಎಡಬಲ ಎಲ್ಲ ಇದೆ.
ಈಗ ಹೇಳಿದೆ ಅಲ್ವಾ ನಿಮ್ಮಷ್ಟಕ್ಕೆ ನೀವೇ ಕೊಡ್ಬೋದು ಅಂತ. ಈಗ ಬೆಳಗ್ಗೆ ನಾನು ಪಂಜಾಬಲ್ಲಿ ಯಾಕೆ ಉಲ್ಲೇಖ ಮಾಡಿದ್ದು ಅಂತಂದ್ರೆ, RTC ಅಂತೆ ಒಂದ್ಸಲ ದಾಖಲೆ ಆಗಿದ ಮೇಲೆ ಒಂದು ತಪ್ಪು ದಾಖಲೆ ಆಗಿದ್ರೆ ಅದನ್ನ ಸರಿಪಡಿಸೋದು ಕೂಡ ನೀವು ಅಭಿಪ್ರಾಯ ಕೊಡ್ಬೇಕಾಗುತ್ತೆ. ಅದಿಲ್ಲದೆ ನಮ್ಮ ಅಭಿಪ್ರಾಯನೇ ಇಲ್ಲದೆ ನೀವೇ ಮಾಡ್ಕೊಳ್ಳಿ ಅನ್ನೋದಾದ್ರೆ ಎಂಟೈರ್ ಲ್ಯಾಂಡ್ ರೆವಿನ್ಯೂ ಲ್ಯಾಂಡ್ ಹಾಗಾದ್ರೆ ನಾವು ಅದನ್ನೆಲ್ಲ
ಅಲ್ಲ ಅಲ್ಲ ಮೇಡಮ್,
ನೀವು
ಎಂಟ್ರಿ ಮಾಡ್ಕೊಬೋದಾ ಈಗ?
ಈಗ ಕೊಡೋದಕ್ಕೆ ಡಿಲೇ ಆಗ್ತಿದೆ ಅಂತ ಹೇಳಿದ್ರಲ್ವಾ? ಈಗ DCF ಬರುತ್ತೆ ಮೇಡಮ್, ಅದರಲ್ಲಿ ಎರಡು ಮೂರು ತರ ಲೀಗಲ್ ಆಸ್ಪೆಕ್ಟ್ ಬರುತ್ತೆ ಮೇಡಮ್. ಒಂದು ಬಂದ್ರೆ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಪ್ರಕಾರ ಏನಿದೆ ಅದ್ರ ಪ್ರಕಾರ ತಹಸೀಲ್ದಾರ್ನೇ ಸೆಂಟ್ರಲ್ ಗೌರ್ಮೆಂಟ್ ಬರೀಬೇಕಾಗುತ್ತೆ ತಪ್ಪು ನಮೂದಾಗಿರೋದನ್ನ ಸರಿ ಮಾಡೋದಕ್ಕೆ. ಈಗ ರಿಪ್ಲೈ ಅವ್ರು ಏನಾದ್ರು ಆ ತರ ಬರೆದ್ರೆ ಸ್ಟಾಲ್ ಆಗ್ಬಿಡುತ್ತೆ ಮೇಡಮ್, ಪ್ರೋಸೆಸ್ ಪ್ರೊಸೀಡ್ ಆಗಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈಗ 6 ಜನಕ್ಕೆ ಹೇಗೆ ಕೊಟ್ಟಿದ್ದಾರೆ? 6 ಜನಕ್ಕೆ ಕೊಡ್ಬೇಕಿದ್ರೆ ಅರಣ್ಯ ಇಲಾಖೆ ಅಭಿಪ್ರಾಯ ಕೇಳಿಲ್ಲ, ಅದು ಹಳೇದಾಗ್ಲಿ ಹೊಸದಾಗ್ಲಿ ನಾವೇನು ಅಬ್ಜೆಕ್ಟ್ ಮಾಡಲಿಲ್ಲ. ಈಗ ಕೊಡೋ ಮುಖಾಂತರ ಇದ್ರೆ ಕೊಡ್ಬೋದಾಯ್ತು ಅಂತ. ಈಗ ರಿಪ್ಲೈ ಆ ತರ ಬಂದ್ರೆ
ಈಗ ಅರಣ್ಯದಲ್ಲಿ ಹೇಗೆ ಅದರ ಪ್ರಕಾರ ಇವ್ರಿಗೆ ಕೊಡುವಾಗ
ಇಲ್ಲ ಮೇಡಮ್, ಇವರು ಹೀಗೆ ಪತ್ರ ವ್ಯವಹಾರ ಮಾಡಿಕೊಂಡಿದ್ರೆ ಕೃಷಿಕ ಬಲಿಯಾಗಿ ಸಾಯ್ಬೇಕು ಅಂತ ಅವಕಾಶ ಮಾಡಿಕೊಡ್ಬೇಡಿ ಮೇಡಮ್.
ಅಲ್ಲ, ಏನಾಗುತ್ತೆ
ನೋಡಿ
ಮೇಡಮ್, ನಿಮ್ದೇ ಇಲ್ಲಿ ತಪ್ಪಾಗ್ತದೆ.
ಅಂದ್ರೆ ಪತ್ರ ವ್ಯವಹಾರ ಯಾಕೆ ಮಾಡ್ತೀವಿ ಅಂತಂದ್ರೆ ಪ್ರಶ್ನೆ ಅದು ಉದ್ಭವ ಆಗ್ತದೆ.
ಯಾಕಂದ್ರೆ ನೀವು ಒಂದೇ ಒಂದು ಅಕ್ರಮ ಸಕ್ರಮದ ಇದು ಮೀಟಿಂಗ್ ಮಾಡ್ತಾ ಇಲ್ಲ, ಸಿಟ್ಟಿಂಗ್ ಮಾಡ್ತಿಲ್ಲ, ಏನಿಲ್ಲ ಮೇಡಮ್.
ಪತ್ರ ವ್ಯವಹಾರ ಆಗ್ಬೇಕು, ಅಲ್ಲಲ್ಲ, ಪತ್ರ ವ್ಯವಹಾರ ಆಗ್ಲೇಬೇಕು.
ಎಲ್ಲ ನಿಮ್ಮ ವ್ಯವಹಾರನೇ ಸರಿ ಇಲ್ಲ ಮೇಡಮ್. ನೀವು ಕರೆಕ್ಟ್ ವ್ಯವಹಾರನೇ ಮಾಡ್ತಾ ಇಲ್ಲ. ನೀವು ಎಲ್ಲಿ ಸಿಟ್ಟಿಂಗ್ ಮಾಡ್ತೀರಾ?
ಆಗದೆ ಹಾಗೆ ಮಾಡಿದ್ರೆ ತಪ್ಪಾಗ್ತದೆ.
ಅಕ್ರಮ ಸಕ್ರಮ ಸಿಟ್ಟಿಂಗ್ ಮಾಡಿದ್ರೆ ಈಗ ಸರ್ಕಾರ ಬಂದು ಇಷ್ಟು ಟೈಮ್ ಎಲ್ಲಿ ಎಷ್ಟು ಸಿಟ್ಟಿಂಗ್ ಮಾಡಿದ್ರೆ ಮೇಡಮ್?
ಈಗ ಹಿಂದೆ ಯಾರ ಅಭಿಪ್ರಾಯನೂ ತಗೊಳ್ಳದೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಹಿಂದೆ ಅಭಿಪ್ರಾಯ ತಗೊಂಡು ಇದೇ ತರ ವಿಳಾಸ
ಇಲ್ಲ ಮೇಡಮ್, ನೀವು ಈ ರೀತಿ ಪತ್ರ ವ್ಯವಹಾರ ಮಾಡ್ಕೊಂಡ್ರೆ ಬಡವನ ಪರಿಸ್ಥಿತಿ ಏನು ಮೇಡಮ್? ಸ್ವಲ್ಪ ಕಾಳಜಿ ಇರ್ಲಿ ನಿಮ್ಮ ಹತ್ರ. ಅಲ್ಲ, ನೀವು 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 ಕರೆಕ್ಟ್ ನೀವು ಈ ಪತ್ರ ವ್ಯವಹಾರದಲ್ಲಿ ಈಗ ಬಡವನ ಪರಿಸ್ಥಿತಿ ಏನು ಮೇಡಮ್?
ನಾವು ಕಾಳಜಿ ವಹಿಸಿದ್ವಿ ಕಳೆದ ಈ ಫೈಲಿಗೆ. ಅಲ್ಲಲ್ಲ, ಈ ಫೈಲಿಗೆ ನಾವು ಎಷ್ಟು ಕ್ರಮ ವಹಿಸಿದ್ದೀವಿ ಅಂತ ನನಗೆ ಮಾತ್ರ ಗೊತ್ತು.
ಇಲ್ಲ ಮೇಡಮ್, ನಿಮ್ದು ಮಾತ್ರ ಈ ರೀತಿಯ ಕಾನೂನು, ಬೇರೆ ಬೇರೆ ಇಲಾಖೆಲ್ಲ ಸ್ವಲ್ಪ ಸ್ವಲ್ಪ ಸಡಿಲಿಕೊಂಡು ನೀವು ಬೇಕು ಬೇಕಾದ್ರೆ ಕಾನೂನು ಟೈಟ್ ಮಾಡ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲ, ಬಿಗಿ ಏನು ಇಲ್ಲ.
ನೀವು ಪತ್ರ ಎಷ್ಟು ಅಕ್ರಮ ಹಕ್ಕುಪತ್ರ ಕೊಟ್ರಿ ಮೇಡಮ್?
ಕೇಳಿ ಒಂದ್ ನಿಮಿಷ ಆರ್ಯಪ್ಪ ಅವರೇ, ಒಂದು ರೆಕಾರ್ಡೆಡ್ ಫಾರೆಸ್ಟ್ ಇದ್ರೆ ಏನ್ ಪ್ರೊಸೀಜರ್ ನೀವೇ ಹೇಳಿ ಸಭೆಗೆ ದಯವಿಟ್ಟು.
ಅದನ್ನ ಹೇಳಿ ಸಭೆಗೆ. ಅದನ್ನ ಮೇಡಮ್, ನೀವು ಅಕ್ರಮದ ಅಕ್ರಮ ಆಯ್ತು.
ಒಂದ್ ನಿಮಿಷ ಇರಿ, ಅವ್ರು ಹೇಳ್ಬಿಡ್ಲಿ ಅದನ್ನ ಹೇಳಿ.
ಮೇಡಮ್, ಒಂದು ರೆಕಾರ್ಡೆಡ್ ಫಾರೆಸ್ಟ್ ಏನ್
ರೆಕಾರ್ಡೆಡ್ ಫಾರೆಸ್ಟ್ ಇದ್ರೆ ರೆಕಾರ್ಡ್ ಅಲ್ಲಿ ಅದಕ್ಕೆ ನಿಮ್ಮ ಸರ್ಕ್ಯುಲರ್ ಅಲ್ಲಿ ಏನ್ ಪ್ರೊಸೀಜರ್ ನೀವೇ ಹೇಳಿ.
ನಮ್ಮ ಸರ್ಕ್ಯುಲರ್ ಅಲ್ಲಿ ಮೇಡಮ್ ನಮ್ಮ ಬೌಂಡ್ರಿ ಎಲ್ಲಿದೆ ತೋರಿಸ್ಬಿಟ್ಟು ಅದಕ್ಕೆ RTC ಮಾಡ್ಕೊಳ್ಳಿ ಅಂತ ಹೇಳಿ ಕೊಡ್ತಾರೆ. ತಪ್ಪು ನಮೂದಿದ್ರೆ ಈಗ ಒಂದು ಉದಾಹರಣೆ ಇದೆ ಮೇಡಮ್, ಒಂದು ಶಿವಮೊಗ್ಗದ ಒಂದು ಕೇಸಲ್ಲಿ ಒಂದು ಪ್ರೊಟೆಕ್ಟೆಡ್ ಫಾರೆಸ್ಟ್ ಅಂತ ಹೇಳಿ ತಪ್ಪು ನಮೂದಾಗಿರುತ್ತೆ. ಅವಾಗ ಇದರಿಂದ ರೆವಿನ್ಯೂ ಇಂದ ACS ಬರೀತಾರೆ ಲೆಟರ್, ನಮ್ಮಲ್ಲಿ ಕಾನೂನು ಇಲಾಖೆ ಅಭಿಪ್ರಾಯ ನೀಡಿ ವರದಿ ಕೊಡಿ ಅಂತ ಹೇಳಿ. ಅವ್ರು ಬಂದಾಗ ಸೆಕ್ಷನ್ 25 ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅನ್ನು ಬಳಸಿ ತಹಸೀಲ್ದಾರ್ ಕೋರ್ಟಲ್ಲಿ ಅದನ್ನ ಡಿಸೈಡ್ ಮಾಡಬೇಕು. ಒಂದು ಅರಣ್ಯ ಇಲಾಖೆ ಮತ್ತೆ ಇವ್ರ ಅಭಿಪ್ರಾಯನ ಪಡೆದು, ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟ್ ಅಭಿಪ್ರಾಯ ಪಡೆದು ತಹಸೀಲ್ದಾರ್ ಇದರಲ್ಲಿ ಕೋರ್ಟಲ್ಲಿ ಡಿಸೈಡ್ ಮಾಡಬೇಕು. ಎರಡನೇದು, ತಹಸೀಲ್ದಾರ್ ಅಭಿಪ್ರಾಯ ಅದೇನಾದ್ರು ಹೊರಗಿದೆ ಅಂತ ಬಂದಾಗ ಅದನ್ನ ಚೇಂಜ್ ಮಾಡಿ ಅಂತ ಹೇಳಿ ಕೇಳೋದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಮಾಡಬೇಕು ತಹಸೀಲ್ದಾರ್ ಅಂತ ಹೇಳಿ.
ಕಡಿ ಅದೇ ಉತ್ತರ ಕೊಡಿ, ನಾವು ಅಲ್ಲಿಗೆ ಕಮ್ಯುನಿಕೇಶನ್ ಮಾಡ್ತೀವಿ. ಇಲ್ಲ ನೀವು ಇದು ಹೊರಗೆ ಬರುತ್ತೆ ಅಂತ ಹೇಳಿ ಡಿಸೈಡ್ ಆಗಿದೆ ಅನ್ನೋದಾದ್ರೆ ಆ ವರದಿ ಮೇಲೆ ಹಿಂದೆ ಆಲ್ರೆಡಿ ಎಷ್ಟು ಏನು ಹಳೆ ಪ್ರಕರಣಗಳು ಕೊಟ್ಟಿದೆ ಅಂತ ಹೇಳ್ತಾ ಇದ್ರಲ್ಲ, ಆ ಪ್ರಕರಣಗಳನ್ನ ಉಲ್ಲೇಖ ಹಾಕಿ ಕೊಡಿ. ಇದು ನಮ್ಮ ವ್ಯಾಪ್ತಿಗೆ ಒಳಪಡೋದಿಲ್ಲ, ಇದಕ್ಕೆ ಅಭಿಪ್ರಾಯ ಕೊಡೋದಿಲ್ಲ ಅಂತ.
ಮೇಡಮ್, ಪ್ರಕರಣ ಉಲ್ಲೇಖ ಆಗಿ ಅವ್ರಿಗೆ ಸಮಸ್ಯೆ ಮಾಡ್ಬೇಕು ಅಂತ ನಮ್ಮ ಉದ್ದೇಶ ಇಲ್ಲ ಮೇಡಮ್. ನಾನು ಹೇಳ್ತಾ ಇರೋದು ಅರ್ಜೆನ್ಸಿ ಮ್ಯಾಟ್ರ್ ಇರೋದ್ರಿಂದ ಈ ಕೇಸಲ್ಲಿ ಆ ತರ ಕೊಟ್ಟರು ಮೇಡಮ್. ಈಗ
ಈಗ ನಾನು ಪ್ರಪೋಸಲ್ ಕಳಿಸಿ ಹಿಂದಿರುಗಿ ಬಂದಿದ್ದಕ್ಕೆ ಮತ್ತೆ ಇಷ್ಟೆಲ್ಲ ಕರೆಸ್ಪಾಂಡೆನ್ಸ್ ಮಾಡಿದ್ರು.
ಅದೇ ಮೇಡಮ್, ಮೊದಲು ಪ್ರಪೋಸಲ್ ಬಂದಿರಲಿಲ್ಲ.
ಅದೇ ಪ್ರಪೋಸಲ್ ಹೋಗಿ ವಾಪಸ್ ಬಂದಿದೆ, ಈಗ ಆಕ್ಷೇಪಣೆ ಆಗಿ. ಈಗ ಆಕ್ಷೇಪಣೆ ಸರಿಪಡಿಸ್ಬೇಕೇ ನಾವು ಕಳಿಸ್ಬೇಕಲ್ವಾ?
ಆಯ್ತು ಸರಿ ಮೇಡಮ್, ಹಾಗೆ ಇರ್ಲಿ ಮೇಡಮ್, ಅವ್ರು ಹಾಗೆ
ಅದಕ್ಕೆ ನೀವು ಅಭಿಪ್ರಾಯ ಏನಿದೆ ಅದನ್ನ ಲಿಖಿತವಾಗಿ ಕೊಟ್ಬಿಡಿ.
ಸರಿ.
ಇಲ್ಲ ಅದು ಒಳಪಡುತ್ತೆ ಅಂತ ಅದು ಕೊಡಿ, ಒಳಪಡಲ್ಲ ಅಂತ ಅದು ಕೊಡಿ, ಅಥವಾ ಒಳಪಡೋದನ್ನ ಎಂಟ್ರಿ ಆಲ್ರೆಡಿ ಇರೋದ್ರಿಂದ ತೆಗಿಸ್ಬೇಕಾದ್ರೆ ಈ ರೀತಿ ಕ್ರಮ ವಹಿಸ್ಬೇಕು ಅಂತ ನಿಮ್ಮ ಸುತ್ತೋಲೆ ಏನಿರುತ್ತೆ ಅದ್ರ ಪ್ರಕಾರ ಲಿಖಿತವಾಗಿ ಕೊಡಿ ಅಭಿಪ್ರಾಯ.
ಸರ್ಕಾರಿ ಜಾಗ ಯಾವುದು ಅರಣ್ಯ ಇಲಾಖೆ ಹೋಗಲೇಬೇಕು ಫೈಲ್ ಮೇಡಮ್, ಅವರ ಅಭಿಪ್ರಾಯ ಕೇಳಲೇಬೇಕು.
ಆಲ್ರೆಡಿ ಎಂಟ್ರಿ ಇರೋದ್ರಿಂದ, ಆಲ್ರೆಡಿ ಅದು ಸರ್ಕಾರಿ ಅಂತ ಎಂಟ್ರಿ ಇದ್ರೆ ಅವರನ್ನ ನಾವು
ಕೇಳಲೇಬೇಕು. ಇನ್ನೊಂದು ಕಾನೂನು
ಈಗ ಅದರಲ್ಲಿ ಇನ್ನೊಂದು ಪ್ರಕರಣ,
ಕೇಳೋದಿಲ್ಲ. ಅರಣ್ಯ ಅಂತ ಎಂಟ್ರಿ ಇರೋದ್ರಿಂದ ಅವ್ರನ್ನ ಕೇಳ್ತೇವೆ.
ಅರಂತೋಡು ಗ್ರಾಮ ಬಾಲಕೃಷ್ಣ 2018ರಲ್ಲಿ ಅಕ್ರಮ ಸಕ್ರಮ ಕೊಟ್ಟಿದ್ದಾರೆ ಅರ್ಜಿ.
ಅದನ್ನು ಅರಣ್ಯ ಇಲಾಖೆಗೆ ಕೊಟ್ಟರು. ಅರಣ್ಯ ಇಲಾಖೆ ಡೀಮ್ ಫಾರೆಸ್ಟ್ ಅಂತೇಳಿ 2000 ಮಂಡಲ ಪಂಚಾಯತ್ ಬರುವಾಗ ಅಲ್ಲಿ ಹೌಸ್ ಸೈಟ್ ಕೊಟ್ಟ ಜಾಗ. ಅವರ ಹೆಂಡತಿ ಹೆಸರಿನಲ್ಲಿ, ಜಯಂತಿ ಅವರ ಹೆಸರಲ್ಲಿ 5 ಸೆನ್ಸ್ ಆಗಿದೆ. ಪಕ್ಕದಲ್ಲಿ ಶಿವಪ್ಪ, ರಮಾ ಮೇಡಮ್ ಅಂತ ಅವರು ಮಾರಿದ್ದಾರೆ ಈಗ ಕೃಷ್ಣ ಆ ಪಕ್ಕದಲ್ಲೇ ಆಗಿದೆ. 15 ಸೆನ್ಸ್ ಅವರ ಸೈಟ್ನ ಪಕ್ಕ ಒಂದು ಜಾಗೆ ಅವರ ಅಕ್ರಮ ಸಕ್ರಮ ಕೊಟ್ಟವರು ಡೀಮ್ ಫಾರೆಸ್ಟ್ನಲ್ಲಿ ಬರೆದಿದ್ದಾರೆ. ಇವರ ಅಭಿಪ್ರಾಯ ಕೂಡ ಡೀಮ್ ಅಲ್ಲಿ ಡೀಮ್ ಫಾರೆಸ್ಟ್ ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ಪ್ರಕರಣ ಅನಂತೋಡು ಗ್ರಾಮದ ಬಾಲಕೃಷ್ಣ ಅವರು ಅರ್ಜಿ ಸಹ ಕೊಟ್ಟಿದ್ದಾರೆ, ನಿಮಗೆ ಹ್ಯಾಂಡಲ್ ಮಾಡ್ತಾರೆ ಈಗ. ಅವರು ಫಾರೆಸ್ಟ್ನಲ್ಲಿ ಡೀಮ್ ಫಾರೆಸ್ಟ್ ಹಾಗೆ ಬರ್ತದೆ. ಡೀಮ್ ಫಾರೆಸ್ಟ್ ಅನಂತೋಡು ಗ್ರಾಮದಲ್ಲಿ
ಡೀಮ್ ಫಾರೆಸ್ಟ್ ನಾವು ಇದು ಮಾಡಬೇಕಿದ್ರೆ ಅರಣ್ಯ ಇಲಾಖೆಯವರು ಒಪ್ಪಿಗೆ ಮಾಡಬೇಕು, ರೆವಿನ್ಯೂ ಇಲಾಖೆಯವರು ಅವರು ಕಂದಾಯ ಇಲಾಖೆಯವರು ಈ ಜಾಗನ ಅರಣ್ಯ ಇಲಾಖೆಯವರು ಒಪ್ಪಿ ಡೀಮ್ ಫಾರೆಸ್ಟ್ ಅರಣ್ಯ ಇಲಾಖೆಯವರು
ಈಗ ಡೀಮ್ ಫಾರೆಸ್ಟ್ ಬಂದರೆ ಎಂತ ಮಾಡ್ತೀವಿ?
ಅಕ್ರಮ ಸಕ್ರಮ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ ಫಾರೆಸ್ಟ್, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ.
ಅರಣ್ಯದ ನಿಯಮಗಳೇ ಹಾಗಿದೆ ಅದು.
ಒಂದು ಕಡೆಯಿಂದ ಒಂದು ಎಕರೆಯಲ್ಲಿ ಇಷ್ಟು ಮರಗಳು ತೆಗಿಲೇಬಾರ್ದು ಅಂತ ಫಾರೆಸ್ಟ್ ಅವರು ಕಡಿಬಾರ್ದು ಅಂತ ಹೇಳ್ತಾರೆ. ಆಗ ಕೃಷಿಗೆ ಬಿಟ್ಟಿರ್ತಾರೆ. ಆಗ ನೀವೇನು ಮತ್ತೆ ಬಂದು ಹೇಳ್ತೀರಿ, ಇದರಲ್ಲಿ ಮರ ಜಾಸ್ತಿ ಉಂಟು ತೆಗಿಬಾರ್ದು, ಇದು ಅಕ್ರಮ ಸಕ್ರಮ ಮಾಡಬಾರ್ದು, ಆ ರೀತಿ ಹೋಗ್ತದೆ. ಆಗ ಬಡವ ಏನು ಮಾಡಲಿ, ಕೃಷಿಕನ ಏನು ಮಾಡಲಿ?
ನಾವು ಅಲ್ಲ
ಕನ್ಸರ್ವೇಷನ್ ಆಕ್ಟ್ ಆ ರೀತಿ ಇದೆ. ಅದನ್ನ ಮತ್ತೆ ನಾವಾಗಿ
ಈಗ
ಅಲ್ಲ, ಟಾರ್ಗೆಟ್ ಇದೆ.
ಅವರಲ್ಲಿ ಉಲ್ಲಂಘನೆ ಮಾಡಕ್ ಆಗಲ್ಲ.
ಒಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮರ ಕಡ್ಲಿಕ್ಕೆ ಬಿಡ್ಬೇಕು, ಕಟ್ಟೀರಿ ಕೃಷಿಗೆ ಅಂತ ಕಡೀರಿ ಅಂತ.
ಈಗ
ಇಲ್ಲ ಅಂತ ಹೇಳಿದ್ರೆ ನೀವು ರೆಕಾರ್ಡ್ ಅನ್ನು ಕೊಡ್ಬೇಕು, ಹಕ್ಕು ಪತ್ರ ಕೊಡ್ಬೇಕು.
ಅಲ್ಲ, ನಾವಿನ್ನು ನಾವು ನೀವು ಕೃಷ್ಣ ಬೈರೇಗೌಡರಿಗೆ ಒಂದು ಮನವರಿಕೆ ಮಾಡಿ ಹೀಗೆ ನಮ್ಮ ಸಮಸ್ಯೆ ಉಂಟು ಅಂತ ಹೇಳುವ ನಮಗೆ ಒಂದು ಆದೇಶ ಕೊಡಲಿ. ನಮ್ಮ ಅವರವರ ಜಗಳ ಮಾಡಿಕೊಂಡು ನಾವು ಇಲ್ಲಿ ಕೂಸು ಬಡವಾಗ್ತದೆ ಅಂತ ಹೇಳಿ ಒಂದು ಗಾದೆ ಉಂಟಲ್ಲ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡ. ಈಗ ಇವರು ಫಾರೆಸ್ಟ್ ಹೇಳುದು, ಫಾರೆಸ್ಟ್ ಇವ್ರಿಗೆ ಹೇಳುದು. ಅದಕ್ಕೆ ಅವರಿಗೆ ಸರಿ ಮನವರಿಕೆ ನಮ್ಮ ಕ್ಷೇತ್ರದ ಹೇಳುವ, ಬೇರೆ ಇಡೀ ನಾವು ಜಿಲ್ಲೆಯಲ್ಲಿ ಮಾತಾಡೋದು ಬೇಡ. ಒಮ್ಮೆ ಹೋಗಿ ಮಾತಾಡಿ ನಾವು ಇವರು ಇಲ್ಲಿ ಮಾತಾಡಿದ್ದನ್ನು ಅವರಿಗೆ ವಿವರಿಸಿ ಹೇಳುವ, ಅವರಿಗೆ ಅರ್ಥ ಆಗ್ಬೋದು. ಅವರು ನಮ್ಗೆ ಏನಾದ್ರು ಕಾನೂನಿನ ಚೌಕಟ್ಟಿನಲ್ಲಿ ಏನಾದ್ರು ರಿಯಾಯಿತಿ ಕೊಡುವ ಅಂತ ಇದ್ದರೆ ಮಾಡಿಸಿಕೊಂಡು ಬರುವ.
ಅಲ್ಲ, ಕೃಷ್ಣ ಬೈರೇಗೌಡ ಬರ್ತದೆ ಇಲಾಖೆಯವರಿಗೆ, ಮತ್ತೆಲ್ಲ ಬರ್ತದೆ. ಅಲ್ಲಿಂದ ಸಂಬಂಧಪಟ್ಟ ಎಲ್ಲಾ ಇಲಾಖೆಯವರಿಗೆ ಅವರಿಗೆ ಬರ್ತದೆ.
ಅಲ್ಲ, ನಾವು
ಅವರಿಂದ ವಾಪಸ್ಸು ನಾವು ಕೇಳುವುದಿಲ್ಲ. ಯಾಕಂದ್ರೆ ಅವರಿಗೆ ಮಾಹಿತಿ ಅವರ ಅರ್ಜೆಂಟ್ ಮುಖಾಂತರ ಬರುವುದಲ್ಲ, ಅವರಲ್ಲಿ ಕೇಳಲಿಕ್ಕಿಲ್ಲ ನಾವು.
ಅಲ್ಲ, ನಾನು ಅವರಿಗೆ ಇಲ್ಲ, ಅವರಿಗೆ ಮಾಹಿತಿ ಗೊತ್ತಿಲ್ಲ ಅಂತ ಹೇಳಿದಲ್ಲ. ನಾನು ಹೇಳಿದ್ದು ಕಾನೂನನ್ನು ತರ್ತಾರೆ.
ಅಲ್ಲ, ಎಲ್ಲ ಸರ್ವಸಾಮಾನ್ಯ ಎಲ್ಲಾ ಕಡೆ ತಗೊಳ್ಳೋ ತಾಲೂಕು ಆಫೀಸಲ್ಲಿ ಇರ್ತಾರೆ.
ಈಗ ನಮಗೆ ಇಲ್ಲಿ ಬೆಳೆ ವಿಮೆ ಕೊಡುವಾಗ ರೈತರು ಅಲ್ಲಿ 6 ತಿಂಗಳಿಗೊಮ್ಮೆ 3 ತಿಂಗಳ ಬೆಳೆ ಬೆಳೆಯುವುದು ಇಲ್ಲಿ ಬೇರೆ ಕಡೆ. ನಮ್ದು ವರ್ಷ ಇಡೀ ಜೀವನ ಪರ್ಯಂತ ಮಾಡುವ ಬೆಳೆ ಅಡಿಕೆ ಬೆಳೆ. ಒಮ್ಮೆ ನೆಟ್ಟರೆ ಅವನ ಬದುಕಿ ಸಾಯುವವರೆಗೆ ಅದು ಆ ಗಿಡ ಇರ್ತದೆ. ಅಲ್ಲಿ 3 ತಿಂಗಳಿಗೊಮ್ಮೆ ಮಾತ್ರ ಬೆಳೆ ಮಾಡುವುದು. ಇಲ್ಲಿ ಅಲ್ಲಿ ಕೃಷಿಕರು ನಮಗೆ ಟೊಮೆಟೊ ಇರ್ಬೋದು, ಬೇಳೆ ಇದೆಲ್ಲ ಬರುವಂಥದ್ದು. ಅದೇ ಯೋಜನೆ ಮಾಡಿಕೊಂಡು ಅವರು ನಮಗೆ ಕೂಡ ಬೆಳೆ ವಿಮೆಯನ್ನು ಮಾಡ್ತಾರೆ. ಹಾಗೆ ಇಲ್ಲಿ ನಮಗೆ ತಾರತಮ್ಯ ಆಗ್ತದೆ. ನಮ್ದು ಗುಡ್ಡಗಾಡು ಪ್ರದೇಶ, ಅದು ಮೈದಾನ ಪ್ರದೇಶ, ಅದಕ್ಕೆ ಇದಕ್ಕೂ ವ್ಯತ್ಯಾಸ ಇದೆ. ಅದಕ್ಕೆ ನಾವು ಅವರಿಗೆ ನಮ್ಮ ಇದರ ಬಗ್ಗೆ ಸ್ವಲ್ಪ ಸಮಸ್ಯೆಯನ್ನು ಹೇಳುವ ಅಂತ ಹೇಳಿದ್ದಾರೆ. ಹಾಗೆ ಇವರು ಅಧಿಕಾರಿಗಳನ್ನು ಕೂರಿಸಿ ಆದ್ರೂ ನಿಮ್ಮ ತಾಲೂಕಿನಲ್ಲಿ ಸ್ವಲ್ಪ ವಿಸಿಟ್ ಮಾಡಿಕೊಂಡು ಹೋಗಿ ಅಂತ ಅವ್ರು ಹೇಳಿದ್ರೆ ಇವರಿಗೆ ಯಾವ ಭಯ ಇಲ್ಲ. ಮತ್ತೆ ನಮ್ಮನ್ನು ಅಧಿಕಾರಿಗಳು ಬೈತಾರ, ನಮ್ಮನ್ನು ಮಿನಿಸ್ಟರ್ಗಳು ಏನಾದ್ರು ಸಸ್ಪೆಂಡ್ ಮಾಡಿದ್ರೆ ಅದು ಇದೆಲ್ಲ ಭಯ ಬರ್ತದೆ. ಅದಕ್ಕೆ ಅವರಿಗೆ ಒಂದು ನಮ್ಮ ಕ್ಷೇತ್ರದ ಮಾತ್ರ ಮನವರಿಕೆ ಮಾಡುವ ಅಂತ ಹೇಳಿ ನಾವು ಒಟ್ಟಿಗೆ ಹೋಗಿ, ನಾನು ಬರ್ತೇನೆ, ನೀವು ಬನ್ನಿ ಮಾಡಿ.
ಮೇಡಮ್ ಹೇಳಿದ ಒಳ್ಳೆ ಅಭಿಪ್ರಾಯ.
ಹಾಗೆ ಮಾಡುವ.
ಈಗ ಇಲ್ಲಿ ಇರುವಂತ ವಿಷಯ, ಈಗ ಉದಾಹರಣೆ, ನಾನು ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕ್ತೇನೆ.
ಅದಕ್ಕೋಸ್ಕರ ನಾವು
ಹಾಗೂ ಒಂದು ಸರ್ವೆ ನಂಬರ್ 258/1 ನೆಲೆ ಇದೆ ಅಂತ ಇಟ್ಕೊಳ್ಳಿ. ಅದು ಸರ್ಕಾರದಲ್ಲಿ RTC RTC ಕಾಲಮಲ್ಲಿ ಸರ್ಕಾರದಲ್ಲಿ ಇರ್ತದೆ. ಅದು ಸಿಟ್ಟಿಂಗ್ ಬರ್ತದೆ, ಸಿಟ್ಟಿಂಗ್ ಪಾಸ್ ಆಗ್ತದೆ. ಇಲ್ಲಿ ಪಾಸ್ ಆದ ನಂತರ ಇಲ್ಲಿ ಇವರ ಇಲಾಖೆ ಅಭಿಪ್ರಾಯಕ್ಕೆ, ಅರಣ್ಯ ಇಲಾಖೆ ಅಭಿಪ್ರಾಯ ಹೋಗುವ ಅವಶ್ಯಕತೆ ಇಲ್ಲ.
ಅಲ್ಲಿ ಹೋಗ್ಬೇಕು.
ಯಾಕಂದ್ರೆ RTC ಸರ್ಕಾರದಲ್ಲಿ ಇರುವಾಗ ಅರಣ್ಯ ಇಲಾಖೆ ಅಭಿಪ್ರಾಯಕ್ಕೆ ಹೋದ ಕಾರಣ ಅಲ್ಲಿ ಬರುವಂತ ಸಮಸ್ಯೆ. ಅವ್ರು ಹೋದ್ರೆ ಅವ್ರು ಬಿಡುವುದಿಲ್ಲ ನಮ್ಮನ್ನು.
ಇವರಿಗೆ ಹೋಗ್ಲೇಬೇಕು ಅಂತ ಈಗ ಒಂದು ಸರ್ಕ್ಯುಲರ್ ಬಂದಿದೆ.
ಅವ್ರು ಹೋಗ್ಲೇಬೇಕು ಅಂತ ಹೇಳ್ತಾರೆ.
ಅದೇ ಅಂತ ನಾವು ಹೇಳುವ ಅಂತ ಹೇಳಿದೆ. ನಾವು ಈಗಲೇ ಅದನ್ನು ಹೇಳುವ ಅಂತ ಅದು ಹೋಗುದು ಬೇಡ, ನಮ್ ಜಿಲ್ಲೆಯಲ್ಲಿ ನಮ್ ತಾಲೂಕಿನಲ್ಲಿ ಅದು ಪಟ್ಟಿಗೆ ಹೋಗುದು ಬೇಡ ಅಂತ ಅವರಿಗೆ ಹೇಳುವ, ಡೈರೆಕ್ಟ್ ಇವರೇ ಮಾಡುವಾಗ ಇವರಿಗೆ ಒಂದು ಆದೇಶ ಮಾಡಲಿ ಅಂತ.
ಅದು ಹೋಗ್ಲೇ. ಅದೇ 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 ಅದೇ
ಹಾಗೆ
ಅದನ್ನು ವಿಧಾನಸೌಧದಲ್ಲಿ ನೀವು ಪ್ರಸ್ತಾವ ಮಾಡಿ, ಅದನ್ನು ಪ್ರಸ್ತಾವ ಮಾಡಿ ಇದರ ಬಗ್ಗೆ.
ಅದು ಈಗ ಅಭಿಪ್ರಾಯ ಅರಣ್ಯ ಇಲಾಖೆಗೆ ಅಭಿಪ್ರಾಯ ಕೇಳಲಿಕ್ಕೆ ನಮ್ಮ ತಾಲೂಕು ಬೇಡ ಅಂತ.
ಅದು ನಾವು ನಾನು.